ಪ್ರಿಯಾಂಕಾ ಗಾಂಧಿ ಅವರಿಗೆ ಕಾಂಗ್ರೆಸ್ ಉತ್ತರ ಪ್ರದೇಶದ ಉಸ್ತುವಾರಿಯನ್ನು ಕೊಟ್ಟಿತ್ತು. ಈಗ ಉಸ್ತುವಾರಿಯನ್ನು ವಾಪಸ್ ತೆಗೆದುಕೊಳ್ಳಲಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಿಯಾಂಕಾ ಗಾಂಧಿ ಕಾಂಗ್ರೆಸ್ನ ಉತ್ತರ ಪ್ರದೇಶದ ಉಸ್ತುವಾರಿ ಆದರು. ಈಗ ಮೊನ್ನೆ ಬದಲಾದ ಸನ್ನಿವೇಶದಲ್ಲಿ ಪ್ರಿಯಾಂಕಾ ಗಾಂಧಿ ಅವರಿಂದ ಆ ಜವಾಬ್ದಾರಿಯನ್ನು ತೆಗೆದುಕೊಂಡು ಅವಿನಾಶ್ ಪಾಂಡೆ ಅವರಿಗೆ ಕೊಡಲಾಗಿದೆ. ಪ್ರಿಯಾಂಕಾ ಗಾಂಧಿ ಪ್ರಧಾನ ಕಾರ್ಯದರ್ಶಿಯಾಗಿ ಮುಂದುವರಿತಾರೆ, ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿಯಾಗಿ ಮುಂದುವರಿತಾರೆ. ನೋಡಿ, ಅಶೋಕ ಹೋಟೆಲ್ನಲ್ಲಿ ನಡೆದ I N D I A ಮೀಟಿಂಗ್ನಲ್ಲಿ ಮೋದಿ ವಿರುದ್ಧ ವಾರಾಣಸಿಯಲ್ಲಿ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡಬೇಕು ಅನ್ನೋದು ಕೂಡ ಮಮತಾ ಬ್ಯಾನರ್ಜಿಯವರ ಪ್ರಪೋಸಲ್ ಆಗಿತ್ತು. ಅದನ್ನು ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ಅನೇಕರು ಎಸ್ ಎಸ್ ಅಂದರು. ಅದರ ಬಗ್ಗೆ ಆಮೇಲೆ ನಿರ್ಧಾರ ತೆಗೆದುಕೊಳ್ತೀವಿ, ನಾವು ನಿರ್ಧಾರ ತೆಗೆದುಕೊಳ್ತೀವಿ ಅಂತ ಅಖಿಲೇಶ್ ಯಾದವ್ ಹೇಳಿದ್ರು. ಇಂಥ ಚರ್ಚೆಗಳು ನಡೀತಾ ಇರುವಾಗ ಪ್ರಿಯಾಂಕಾ ಗಾಂಧಿ ಉತ್ತರ ಪ್ರದೇಶದ ಉಸ್ತುವಾರಿಯಿಂದನೇ ಕೆಳಗಿಳಿದ್ಬಿಟ್ರು. She'll continue as general secretary. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಉಸ್ತುವಾರಿಯಾಗಿ ನೇಮಕಗೊಂಡಿದ್ದರು. ಬಟ್ ಖಾಸ್ ರಿಸಲ್ಟ್ಸ್ ಏನೂ ಬರಲಿಲ್ಲ ಪ್ರಿಯಾಂಕಾ ಗಾಂಧಿ ಅವರು ಉತ್ತರ ಪ್ರದೇಶದ ಉಸ್ತುವಾರಿಯಾಗಿದ್ದಕ್ಕೆ. ವಿಶೇಷವಾದ ರಿಸಲ್ಟ್ಗಳು ಅನ್ನೋದು ಬರಲಿಲ್ಲ. ಅವರ ನೇತೃತ್ವದಲ್ಲಿ ಲೋಕಸಭಾ ಚುನಾವಣೆ ಆಯಿತು, ಅದರ ನೇ ಅವರ ನೇತೃತ್ವದಲ್ಲಿ ವಿಧಾನಸಭಾ ಚುನಾವಣೆ ಕೂಡ ನಡೀತು. ಈ ಸಲ ಪ್ರಿಯಾಂಕಾ ಗಾಂಧಿ ಎಲೆಕ್ಟೋರಲ್ ಪಾಲಿಟಿಕ್ಸಿಗೆ ಬರ್ತಾರೆ ಅನ್ನುವ ಚರ್ಚೆ ಶುರುವಾಗಿತ್ತು. ಚುನಾವಣೆಗೆ ನಿಂತ್ಕೋತಾರೆ ಈ ಸಲ ಅವರು. ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ರಾಜಕೀಯ ಪ್ರವೇಶ ಮಾಡಿದ್ರು, ಪಾರ್ಟಿ ಜಾಯಿನ್ ಆದರು, ಪಾರ್ಟಿಯ ಜನರಲ್ ಸೆಕ್ರೆಟರಿ ಆದರು ಎರಡು ಸಾವಿರದ ಹತ್ತೊಂಬತ್ತು ಜನವರಿಯಲ್ಲಿ. ಮತ್ತೊಬ್ಬ ಇಂದಿರಾ ಗಾಂಧಿ ಬಂದಂಗಾಯಿತು ಅಂತ ಕೇಡರ್ ವಾಸ್ ಎಂಥೂಸಿಯಾಸ್ಟಿಕ್. ಪ್ರಿಯಾಂಕಾ ಗಾಂಧಿ ಅವರು ಬಂದಾಗ ಬಂದ ತಕ್ಷಣ ಪ್ರಧಾನ ಕಾರ್ಯದರ್ಶಿ ಆದರು. ಅವರಿಗೆ ಕೊಡಲಾದ ಮೊದಲ ಜವಾಬ್ದಾರಿನೇ ಉತ್ತರ ಪ್ರದೇಶದ ಉಸ್ತುವಾರಿ, ಕಾಂಗ್ರೆಸ್ ಉಸ್ತುವಾರಿ ಅವರು. ಈಗ ನಾಲ್ಕು ತಿಂಗಳ ಲೋಕಸಭಾ ಚುನಾವಣೆಗಳಿರುವಾಗ ಆ ಉಸ್ತುವಾರಿಯಿಂದ ಅವರನ್ನು ವಾಪಸ್ ಕರೆಸಿಕೊಳ್ಳಲಾಗಿದೆ. ಐದು ವರ್ಷದ ಅವಧಿಯಲ್ಲಿ ಪ್ರಿಯಾಂಕಾ ಗಾಂಧಿಯವರ ನೇತೃತ್ವದಲ್ಲಿ ದೊಡ್ಡ ಏನು ಪರ್ಫಾರ್ಮೆನ್ಸನ್ನು ಕಾಂಗ್ರೆಸ್ ಮಾಡೋದಕ್ಕೆ ಆಗಲಿಲ್ಲ. ಆದರೆ ಈ ಸಲ ಲೋಕಸಭಾ ಚುನಾವಣೆಗೆ ನಿಂತ್ಕೊಳ್ತಾರ ಅನ್ನೋದೊಂದು ಪ್ರಶ್ನೆ ಇದೆ. ವಯಸ್ಸು ಮತ್ತು ಆರೋಗ್ಯದ ಕಾರಣಕ್ಕಾಗಿ ಸೋನಿಯಾ ಗಾಂಧಿಯವರು ರಾಯಬರೇಲಿಯಿಂದ ಸ್ಪರ್ಧೆ ಮಾಡೋದಿಲ್ಲ, ಅದೇ ಕ್ಷೇತ್ರಕ್ಕೆ ಪ್ರಿಯಾಂಕಾ ಗಾಂಧಿ ಬರ್ತಾರೆ ಅನ್ನೋದು ಚರ್ಚೆ. I N D A ಮಿತ್ರಕೂಟದ ಸದಸ್ಯ ಪಕ್ಷಗಳು ಹೇಳ್ತಾ ಇದ್ದಾವೆ, ಮೋದಿ ವಿರುದ್ಧನೇ ಸ್ಪರ್ಧೆ ಮಾಡಲಿ, ವಾರಾಣಸಿಯಿಂದನೇ ಸ್ಪರ್ಧೆ ಮಾಡಲಿ ಅಂತ.
ಮೋದಿ ವಿರುದ್ಧ ಸ್ಪರ್ಧೆ ಮಾಡ್ತಾರೋ, ರಾಯಬರೇಲಿಯಿಂದಾನೇ ಸ್ಪರ್ಧೆ ಮಾಡ್ತಾರೋ, ಸ್ಪರ್ಧೆ ಮಾಡ್ತಾರೋ ಮಾಡೋದಿಲ್ಲವೋ, ಅದು ಯಾವುದೂ ಕೂಡ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ಸಿಗೆ ಸಹಾಯ ಆಗುವಂತೆ ಕಾಣಿಸ್ತಾ ಇಲ್ಲ, ಸಹಾಯ ಆಗುವಂತೆ ಕಾಣಿಸ್ತಾ ಇಲ್ಲ. ಆ ಕಾರಣಕ್ಕೆ ಇತ್ತೀಚೆಗೆ ಸರ್ವೆಗಳು ನಡೆದಾಗ ಉತ್ತರ ಪ್ರದೇಶದ ಎಂಬತ್ತು ಕ್ಷೇತ್ರಗಳ ಪೈಕಿ ಎಪ್ಪತ್ತನ್ನು ಬಿ ಜೆ ಪಿ ಗೆದ್ಕೋಬಹುದು ಅಂತೆಲ್ಲ ಬಂತು. ಎರಡು ಸಾವಿರದ ಹದಿನೇಳು ವಿಧಾನಸಭಾ ಚುನಾವಣೆಯ ರಿಸಲ್ಟನ್ನು ನಮ್ಮ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಿ. ಬಿ ಜೆ ಪಿ ಮುನ್ನೂರ ಹನ್ನೆರಡರಲ್ಲಿ ಗೆತ್ತು, thirty nine point six seven vote share. Samajwadi ಪಕ್ಷ ನಲವತ್ತೇಳು ಕ್ಷೇತ್ರಗಳಲ್ಲಿ ಗೆಲ್ತು, twenty one percent vote share. B S P ಹತ್ತೊಂಬತ್ತು ಕ್ಷೇತ್ರ, ಕಾಂಗ್ರೆಸ್ ಏಳು ಕ್ಷೇತ್ರ. ಇದು ಪ್ರಿಯಾಂಕಾ ಗಾಂಧಿಯವರು ಉತ್ತರ ಪ್ರದೇಶದ ಉಸ್ತುವಾರಿ ಆಗೋದಕ್ಕಿಂತ ಮೊದಲು ಎರಡು ಸಾವಿರದ ಹತ್ತೊಂಬತ್ತು ಅವರು ಉಸ್ತುವಾರಿ ಆಗಿದ್ದು. ಅದಕ್ಕೆ ಅದರ ಎರಡು ವರ್ಷ ಹಿಂದೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಏಳು ಸ್ಥಾನಗಳನ್ನು ಗೆದ್ದಿತ್ತು, ಆರು ಪರ್ಸೆಂಟ್ ವೋಟ್ ಶೇರ್ ಇತ್ತು ಎರಡು ಸಾವಿರದ ಹದಿನೇಳರಲ್ಲಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿ ಜೆ ಪಿ ಇನ್ನೂರ ಐವತ್ತೈದು, ಸಮಾಜವಾದಿ ಪಕ್ಷ ನೂರ ಹನ್ನೊಂದು, ಬಿ ಎಸ್ ಪಿ ಒಂದು, ಕಾಂಗ್ರೆಸ್ ಎರಡು ಕ್ಷೇತ್ರಗಳಿಗೆ ಇಳೀತು. ಆರು ಪರ್ಸೆಂಟಿಂದ ವೋಟ್ ಶೇರ್ ಅವ್ರದ್ದು ಎರಡು ಪರ್ಸೆಂಟಿಗೆ ಇಳೀತು. ಸೋನಿಯಾ ಪ್ರಿಯಾಂಕಾ ಗಾಂಧಿಯವರು ಉಸ್ತುವಾರಿಯಾದ ನಂತರದ ನಡೆದಂಥ ಚುನಾವಣೆಯಲ್ಲಿ ಇದನ್ನು ಅಂದರೆ ಒಂದು ವರ್ಚಸ್ಸಿಗೆ ಒಂದು ಧಕ್ಕೆ ಅನ್ನುವಂತೆ ನೋಡಲಾಯಿತು. ಲೋಕಸಭಾ ಚುನಾವಣೆ ಕೂಡ ಅಷ್ಟೇ, ಎರಡು ಸಾವಿರದ ಹದಿನಾಲ್ಕು ಎಂಬತ್ತರ ಪೈಕಿ ಎಪ್ಪತ್ತೊಂದು ಕ್ಷೇತ್ರಗಳನ್ನು ಬಿ ಜೆ ಪಿ ಗೆದ್ದಿತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಂಬತ್ತರ ಪೈಕಿ ಅರವತ್ತೆರಡು ಕ್ಷೇತ್ರಗಳನ್ನು ಬಿ ಜೆ ಪಿ ಗೆಲ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಎರಡು ಕ್ಷೇತ್ರಗಳನ್ನು, ಎರಡು ಲೋಕಸಭಾ ಕ್ಷೇತ್ರಗಳನ್ನು ಉತ್ತರ ಪ್ರದೇಶದಲ್ಲಿ ಗೆದ್ದಿತ್ತು, ರಾಯ್ಬರೇಲಿ ಮತ್ತು ಅಮೇಥಿ. ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಇಬ್ಬರು ಗೆದ್ದಿದ್ರು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇವಲ ಒಂದು ಕ್ಷೇತ್ರ ಮಾತ್ರ ಕಾಂಗ್ರೆಸ್ ಗೆಲ್ಲೋದಕ್ಕಾಯಿತು, ಸೋನಿಯಾ ಗಾಂಧಿಯವರ ರಾಯ್ಬರೇಲಿ. ಅಮೇಥಿಯಲ್ಲಿ ರಾಹುಲ್ ಗಾಂಧಿ ಸೋತುಬಿಟ್ರು. ವಯನಾಡಿನಲ್ಲೂ ಸ್ಪರ್ಧೆ ಮಾಡಿದ್ದಕ್ಕೆ ಸಂಸದರಾದರು. ವಯನಾಡಿನಲ್ಲಿ ತುಂಬ ದೊಡ್ಡ ಮಟ್ಟದ ಗೆಲುವನ್ನು ಪಡೆಯುವ ಮೂಲಕ. ಈಗ ಉತ್ತರ ಪ್ರದೇಶದ ಉಸ್ತುವಾರಿಯಿಂದ ಪ್ರಿಯಾಂಕಾ ಗಾಂಧಿ ಕೆಳಗಿಳು ಕೆಳಗಿಳಿದಿರುವರ ಅರ್ಥ ಈ ಸಲ ಅವ್ರು ಚುನಾವಣೆಗೆ ನಿಂತ್ಕೊಳ್ಳೋದಿಲ್ಲ ಅಂತಾನ. ವಾರಾಣಸಿನೋ ರಾಯ್ಬರೇಲಿನೋ ಚುನಾವಣೆಗೆ ನಿಂತ್ಕೊಳ್ಳೋದಿಲ್ಲ ಅಂತಾನ ಇದರ ಅರ್ಥ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಬೇರೊಬ್ಬರಿಗೆ ಉಸ್ತುವಾರಿಯನ್ನು ಕೊಡಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.